ಒಂದು ಎರಡು ಮೂರು ಆಮೇಲ್ ಇನ್ಯಾರು ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ನಿಶಾ. ಸಿಎಂ ಆದ್ರೂ Palaniswami ಅಧಿಕಾರ ನಡೆಸೋದು ಆರೇ ತಿಂಗಳು. ಸಿಎಂ ಆಗೋಕ್ಕೂ ಮೊದಲೇ ರಾಜೀನಾಮೆ ಬರೆಸ್ಕೊಂಡ್ರ ಶಶಿಕಲಾ. ಪಳನಿಸ್ವಾಮಿಗೆ ವಿ ಕೆ ಶಶಿಕಲಾ ಹಾಕಿರುವಂತ ಕಂಡೀಷನ್ಸ್ ಏನು? ಆರು ತಿಂಗಳ ಬಳಿಕ ಸಿಎಂ ಕುರ್ಚಿಯಲ್ಲಿ ಯಾರು ಕುಳಿತುಕೊಳ್ತಾರೆ? ಇದೇ ಹೊತ್ತಿನ ವಿಶೇಷ ಒಂದು ಎರಡು ಮೂರು ಆಮೇಲ್ ಇನ್ಯಾರು. ತಮಿಳುನಾಡಿನ ರಾಜಕೀಯ ಸದ್ಯಕ್ಕೆ ತಣ್ಣಗಾದಂತೆ ಕಾಣ್ತಾ ಇದೆ. ಆದ್ರೆ ಮುಂದೆ ಬಹುದೊಡ್ಡ ಮಾರಿ ಹಬ್ಬವೇ ನಡೆಯೋದಿದೆ. Palaniswami ಸಿಎಂ ಆದ್ರೂ ಅಧಿಕಾರ ನಡೆಸೋದು ಆರೇ ತಿಂಗಳು. ಯಾಕಂದ್ರೆ ಅವರು ಸಿಎಂ ಆಗೋಕ್ಕೂ ಮೊದಲೇ ಅವರಿಂದ ರಾಜೀನಾಮೆ ಪತ್ರವನ್ನ ಪಡೆಯಲಾಗಿದೆ. ಹತ್ತು ಹಲವು ಕಣ್ಣಿ ಪಳನಿಸ್ವಾಮಿಯಿಂದ ರಾಜೀನಾಮೆ ಪತ್ರ ಪಡೆದಿರೋ ವ್ಯಕ್ತಿ ಯಾರು ಮತ್ತು ಏಕೆ ಅನ್ನೋದನ್ನ ನಿಮ್ಗೆ ತೋರಿಸ್ತೀವಿ.
ಸಿಎಂ ಆದ್ರೂ Palaniswami ಅಧಿಕಾರ ನಡೆಸುವುದು ಆರೇ ತಿಂಗಳು.
Palaniswami என்னும் நான் சட்டப்படி அமைக்கப்பெற்ற இந்திய அரசியலமைப்பின்பால் உண்மையான நம்பிக்கையும் மாறாப்பற்றும் கொண்டிருப்பேன் என்றும், தமிழ்நாட்டு அரசின் முதலமைச்சராக உண்மையாகவும் உழைச்சான்றின்படியும் நேர்மையானதை செய்வேன் என்றும் ஆண்டவன் மீது ஆணையிட்டு உறுதிமொழிகிறேன்.
ಸಿಎಂ ಆಗೋಕೋ ಮೊದಲೇ ರಾಜೀನಾಮೆ ಬರೆಸಿಕೊಂಡ್ರ ಶಶಿಕಲಾ. ಪಳನಿಸ್ವಾಮಿಗೆ ವಿ ಕೆ ಶಶಿಕಲಾ ಹಾಕಿರುವಂತ ಕಂಡೀಷನ್ಸ್ ಏನು? ಆರು ತಿಂಗಳ ಬಳಿಕ ಸಿಎಂ ಕುರ್ಚಿಯಲ್ಲಿ ಯಾರು ಕುಳಿತುಕೊಳ್ತಾರೆ? ಒಂದು, ಎರಡು, ಮೂರು, ನಾಲ್ಕು. ಪ್ರಿಯ ವೀಕ್ಷಕರೇ, ತಮಿಳುನಾಡಿನ ರಾಜಕೀಯದಲ್ಲಿ ಎಲ್ಲ ಸರಿ ಹೋಯ್ತು ಅಂತ ತಿಳ್ಕೋಬೇಡಿ. ಸದ್ಯಕ್ಕೆ ನವರ್ಸೆ ಡೈ ಸ್ಪಿರಿಟ್, ಸತ್ತಿನಿಂದೆನ ಬೇಡ ಸೋತಿನಿಂದೆನ ಬೇಡ ಅನ್ನೋ ಹಾಗೆ ಶಶಿಕಲಾ ಜೈಲು ಸೇರಿದ್ರು. ತಮ್ಮ ವಿರೋಧಿ Panneerselvam ಅವರನ್ನ ಮುಖ್ಯಮಂತ್ರಿ ಕುರ್ಚಿಯಿಂದ ದೂರ ಬಿಡೋದ್ರಲ್ಲಿ ಯಶಸ್ವಿಯಾಗಿದ್ದಾರೆ. ಸದ್ಯ Panneerselvam ಅಧಿಕಾರದಿಂದ ದೂರ ಉಳಿಯೋದಿರಲಿ, ಅವರು ಮೂಲೆ ಗುಂಪಾಗ್ತಾರೆ ಅನ್ನೋ ಮಾತು ಕೇಳಿ ಬರ್ತಾ ಇವೆ. ಇಂಟ್ರೆಸ್ಟಿಂಗ್ ಸಂಗತಿ ಏನಂದ್ರೆ, ಈ ಶಶಿಕಲಾ ಮತ್ತು Panneerselvam ಇಬ್ಬರ ಜಗಳದಲ್ಲಿ ಎಡಪ್ಪಾಡಿ ಪಳನಿಸ್ವಾಮಿಯ ಅದೃಷ್ಟ ಕುಲಾಯಿಸಿದೆ. Palaniswami ಶನಿವಾರ ವಿಶ್ವಾಸಮತ ಯಾಚನೆ ಮಾಡಲಿದ್ದಾರೆ. ವಿಶ್ವಾಸಮತ ಯಾಚನೆ ವೇಳೆ Panneerselvam ಹಾಗೂ ಬೆಂಬಲಿಗರು ಬಾಯ್ಕಾಟ್ ಮಾಡಿದ್ರು ಬಹುಮತ ಸಾಬೀತುಪಡಿಸೋದು ಪಕ್ಕಾ. ಹಾಗಂತ ಆಟ ಅಲ್ಲಿಗೆ ಮುಗಿಯೋದಿಲ್ಲ, ಮುಂದೈತೆ ನಿಜವಾದ ಮಾರಿ ಹಬ್ಬ.
ಒಂದು ಎರಡು ಮೂರು ನಾಲ್ಕು, ಆಮೇಲೆ ಏನು? ಅರೆ ಆಮೇಲಿನ್ನೇನು?
ಹೌದು, ಭಾರತದ ರಾಜಕೀಯ ಇತಿಹಾಸದಲ್ಲೇ ಇಂಥದ್ದೊಂದು ಬೆಳವಣಿಗೆ ಹಿಂದೆಂದೂ ನಡೆದಿಲ್ಲ. ಯಾಕಂದ್ರೆ ಎಡಪ್ಪಾಡಿ Palaniswami ಮುಖ್ಯಮಂತ್ರಿಯಾಗಿ ಪ್ರಮಾಣ ವಚನ ಸ್ವೀಕರಿಸೋಕೋ ಮೊದಲೇ ಸೀಕ್ರೆಟ್ ಆಗಿ ಅವರಿಂದ ರಾಜೀನಾಮೆ ಪತ್ರವನ್ನ ಬರೆಸಿಕೊಳ್ಳಲಾಗಿದೆ ಎನ್ನಲಾಗ್ತಿದೆ. ಅದರ ಪ್ರಕಾರ Palaniswami ಅಧಿಕಾರ ನಡೆಸೋದು ಜಸ್ಟ್ ಸಿಕ್ಸ್ ಮಂತ್ಸ್ ಮಾತ್ರ.
ಸುಪ್ರೀಂ ಕೋರ್ಟ್ ತೀರ್ಪು ಬರುತ್ತಿದ್ದಂತೆ Sasikala ಅವರ ಮುಖ್ಯಮಂತ್ರಿ ಕನಸು ನುಚ್ಚು ನೂರಾಯಿತು. ಆದರೆ ಅವರ ಬಯಕೆ ಅವರ ಹಿಡಿತದ ಸರ್ಕಾರ. ಅದಕ್ಕಾಗಿ ಮೂವರನ್ನ ಆಯ್ಕೆ ಮಾಡಿದರು. ಅದರಲ್ಲಿ ಅಂತಿಮ ಆಯ್ಕೆಯೇ ಎಡಪಾಡಿ Palaniswami. ಪಳನಿಸ್ವಾಮಿಯನ್ನ ರಹಸ್ಯ ಕೋಣೆಗೆ ಕರೆದೊಯ್ದರು. ಅಲ್ಲಿ ಅನೇಕ ಕಾಗದ ಪತ್ರಗಳಿಗೆ ಸಹಿ ಹಾಕಿಸಿಕೊಂಡರು. ಆ ಸಹಿ ಹಾಕಿಸಿಕೊಂಡ ಪತ್ರದಲ್ಲಿ ಎಡಪಾಡಿಯವರ ರಾಜೀನಾಮೆಯೂ ಸೇರಿದೆ ಎಂಬುದೇ ಎಲ್ಲರ ಅನುಮಾನ.
ಪ್ರಿಯ ವೀಕ್ಷಕರೇ, ಕಳೆದ ಒಂದು ವಾರದಿಂದ ತಮಿಳುನಾಡಿನಲ್ಲಿ ನಡೆದಂಥ ರಾಜಕೀಯ ಮೇಲಾಟಗಳನ್ನು ನೀವೆಲ್ಲ ನೋಡಿದ್ದೀರಿ. ಆದರೆ ಅದು ಇಲ್ಲಿಗೆ ಮುಗಿಯೋಲ್ಲ, ಇದು ಫಸ್ಟ್ ಹಾಫ್ ಅಷ್ಟೇ. ಇನ್ನು ಆರು ತಿಂಗಳ ಬಳಿಕ ಸೆಕೆಂಡ್ ಹಾಫ್ ಶುರುವಾಗೋದಿದೆ. ಯಾಕಂದ್ರೆ ಈ ಕಂಪ್ಲೀಟ್ ನಾಟಕದ ನಿರ್ದೇಶಕಿ ಎನಿಸಿಕೊಂಡಿರೋ Sasikala ತೇಟ್ ಬಾಹುಬಲಿ ಚಿತ್ರದ ಸ್ಟೈಲ್ನಲ್ಲಿ ಈ ರಾಜಕೀಯ ನಾಟಕದ ಅರ್ಧ ಭಾಗವನ್ನ ಮಾತ್ರ ಬಿಡುಗಡೆ ಮಾಡಿದ್ದಾರೆ. ಆರು ತಿಂಗಳ ಬಳಿಕ ಸೆಕೆಂಡ್ ಹಾಫ್ ಅನ್ನ ಬಿಡುಗಡೆ ಮಾಡಲಿದ್ದಾರೆ. ಆ ಸೆಕೆಂಡ್ ಹಾಫ್ನಲ್ಲಿ Palaniswami ಹೀರೋನೂ ಆಗಿರೋಲ್ಲ, ಸಿಎಂಒ ಆಗಿರೋಲ್ಲ, ಅವರು ರಾಜೀನಾಮೆ ಕೊಡುವ ಅಗತ್ಯವೋ ಇರೋಲ್ಲ. ಯಾಕಂದ್ರೆ ಪ್ರಮಾಣ ವಚನ ಸ್ವೀಕರಿಸೋಕೋ ಮೊದಲೇ ಅವರಿಂದ ರಾಜೀನಾಮೆ ಪತ್ರವನ್ನ ಬರೆಸಿಕೊಂಡಿದ್ದಾರೆ ಎನ್ನಲಾಗ್ತಿದೆ. ಇದೆಲ್ಲ ನಡೆದಿದ್ದು ಗೋಲ್ಡನ್ ಬೇ ರೆಸಾರ್ಟ್ನಲ್ಲಿ. Sasikala ಅವರು ಜೈಲು ಸೇರಬೇಕು ಅನ್ನೋ ಸುಪ್ರೀಂ ಕೋರ್ಟ್ ತೀರ್ಪು ಬರುತ್ತಿದ್ದಂತೆ ರೆಸಾರ್ಟ್ನಲ್ಲಿ ಒಂದು ಮೀಟಿಂಗ್ ನಡೆಯುತ್ತೆ. ಆ ಮೀಟಿಂಗ್ನಲ್ಲಿ Sasikala ಅವರನ್ನ ಸಪೋರ್ಟ್ ಮಾಡುತ್ತಿದ್ದ AIADMK ಪಕ್ಷದ ನೂರ ಇಪ್ಪತ್ನಾಲ್ಕು ಶಾಸಕರು ಭಾಗವಹಿಸಿದ್ರು. Sasikala ಜೊತೆಯಲ್ಲಿ ಟಿಟಿವಿ ದಿನಕರನ್ ಹಾಗೂ ಡಾಕ್ಟರ್ ವೆಂಕಟೇಶ್ ಕೂಡ ಸಭೆಯಲ್ಲಿ ಪಾಲ್ಗೊಂಡಿದ್ರು. ಅಲ್ಲಿ Sasikala ಅವರ ಬದಲಿಗೆ ಯಾರನ್ನ ಸಿಎಂ ಮಾಡಬೇಕು ಅನ್ನೋ ಕುರಿತು ಚರ್ಚೆ ನಡೆಯುತ್ತೆ. ಆರಂಭದಲ್ಲಿ ಕೆಲ ಶಾಸಕರು ದಿನಕರ್ ಅವರ ಹೆಸರನ್ನೇ ಸೂಚಿಸುತ್ತಾರೆ. ಕೆಲ ಶಾಸಕರು ಸದ್ಯದ ಪರಿಸ್ಥಿತಿಯಲ್ಲಿ ದಿನಕರನ್ ಸಿಎಂ ಆಗೋದು ಸರಿಯಲ್ಲ ಅನ್ನೋ ಸಲಹೆ ಕೊಡುತ್ತಾರೆ. ಕೊನೆಗೆ ಸಭೆಯಲ್ಲಿದ್ದ ಶಾಸಕರೆಲ್ಲರೂ ಒಟ್ಟು ಮೂರು ಹೆಸರುಗಳನ್ನ ಸೂಚಿಸುತ್ತಾರೆ. ಅದರಲ್ಲಿ number one Edappadi Palaniswami, number two Thangamani, Number three Velumani. ಈ ಸಭೆಯಲ್ಲಿ ಪಕ್ಷದ ಶಾಸಕರು ಈ ಮೂರು ಹೆಸರುಗಳನ್ನ ಸೂಚಿಸಿದ್ರು. ಈ ಮೂರು ಶಾಸಕರು ತಮಿಳುನಾಡಿನ ಪ್ರಭಾವಿ ಗೌಡರ್ ಸಮುದಾಯಕ್ಕೆ ಸೇರಿದವರು. ಪಕ್ಷದ, ಅದರಲ್ಲೂ ಶಶಿಕಲಾ ಕುಟುಂಬಕ್ಕೆ ಬಹಳ ವರ್ಷದಿಂದ ನಿಷ್ಠೆಯಿಂದ ಇರುವಂತವರು. ಚರ್ಚೆಯ ಬಳಿಕ ಶಶಿಕಲಾ ಅವರೇ ಎಡಪ್ಪಾಡಿ ಪಳನಿಸ್ವಾಮಿಯವರ ಹೆಸರನ್ನ ಫೈನಲ್ ಮಾಡುತ್ತಾರೆ. ಆಗ ಸಭೆಯಲ್ಲಿ ಪಳನಿಸ್ವಾಮಿಯವರಿಗೆ ಜೈಕಾರಗಳು ಮೊಳಗುತ್ತವೆ, ಶಶಿಕಲಾ ಅವರಿಗೂ ಜೈಕಾರಗಳು ಮೊಳಗುತ್ತವೆ. ಸಭೆಯ ಬಳಿಕ ಶಶಿಕಲಾ ಅವರು ಪಳನಿಸ್ವಾಮಿಯನ್ನ ರೆಸಾರ್ಟ್ನಲ್ಲಿ ಇದ್ದಂಥ ಸೀಕ್ರೆಟ್ ಕೋಣೆಯೊಂದಕ್ಕೆ ಕರೆದೊಯ್ಯುತ್ತಾರೆ. ಜೊತೆಯಲ್ಲಿ ದಿನಕರನ್ ಹಾಗೂ ವೆಂಕಟೇಶ್ ಕೂಡ ಇದ್ರು. ಕೋಣೆಗೆ ಹೋದ ಶಶಿಕಲಾ ಪಕ್ಷದ ಲೆಟರ್ ಹೆಡ್ನಲ್ಲಿ ಏನನ್ನೋ ಟೈಪ್ ಮಾಡಿಸಿ ಪಳನಿಸ್ವಾಮಿಯ ಕೈಗಿಡ್ತಾರೆ. ಅದರಲ್ಲಿ ಏನು ಬರೆದಿದೆ ಅಂತಾನೋ ಓದದ Palaniswami ಸಹಿ ಹಾಕುತ್ತಾರೆ. ಸಹಿ ಹಾಕಿದ ಬಳಿಕ ಸ್ವತಃ ಶಶಿಕಲಾ ಆ ಪತ್ರವನ್ನ ಓದಿ ಪಳನಿಸ್ವಾಮಿಯ ಭುಜವನ್ನ ತಟ್ಟಿ ಹೀಗೆ ಹೇಳ್ತಾರೆ.
ಪ್ರೀತಿಯ Palaniswami, ನಿಮ್ಮ ಪಕ್ಷ ನಿಷ್ಠೆಗೆ ನಾವು ಆಭಾರಿ. ಪುರುಚಿ ತಲೈವಿಯವರು ಬಯಸಿದಂತೆ ನಾವೆಲ್ಲ ನಡೆದುಕೊಳ್ಬೇಕಿದೆ. ನೀವು ಎಷ್ಟೇ ವರ್ಷ ಪಕ್ಷದಲ್ಲಿ ಇದ್ರೂ ಮುಖ್ಯಮಂತ್ರಿಯಾಗೋಕೆ ಸಾಧ್ಯವಿಲ್ಲ. ಆದ್ರೆ ಅನಿವಾರ್ಯ ಕಾರಣಗಳಿಂದ ನಿಮ್ಮನ್ನ ಮುಖ್ಯಮಂತ್ರಿಯನ್ನಾಗಿ ಮಾಡುತ್ತಿದ್ದೇವೆ. ಆರು ತಿಂಗಳ ಕಾಲ ನೀವೇ ಮುಖ್ಯಮಂತ್ರಿಯಾಗಿರಿ. ನಮ್ಮ ಸಹೋದರರಾದ ದಿನಕರನ್ ಹಾಗೂ ಡಾಕ್ಟರ್ ವೆಂಕಟೇಶ್ ಅವರು ನಿಮಗೆ ಎಲ್ಲಾ ರೀತಿಯ ಸಹಕಾರವನ್ನ ನೀಡುತ್ತಾರೆ. ಅಧಿಕಾರಕ್ಕೆ ತೊಂದರೆಯಾಗದಂತೆ ನೋಡಿಕೊಳ್ಳುತ್ತಾರೆ. ನಿಮ್ಮ ಮೇಲೆ ಅಮ್ಮನ ಆಶೀರ್ವಾದ ಇದ್ದೇ ಇರುತ್ತೆ. ಆರು ತಿಂಗಳ ಬಳಿಕ ಪರಿಸ್ಥಿತಿಯನ್ನ ನೋಡಿಕೊಂಡು ನೀವು ರಾಜೀನಾಮೆ ನೀಡಬೇಕಾಗತ್ತೆ. ಇದೇ ನಿಮ್ಮ ರಾಜೀನಾಮೆ ಪತ್ರ ಅಂತ ನಾವು ಅಂದುಕೊಳ್ತೀವಿ.
ಇದು ಶಶಿಕಲಾ ಅವರು ಪಳನಿಸ್ವಾಮಿಗೆ ಹೇಳಿದ ಮಾತು. ಶಶಿಕಲಾ ಅವರ ಎಲ್ಲ ಮಾತುಗಳನ್ನು ತದೇಕ ಚಿತ್ತದಿಂದ ಆಲಿಸಿದ ಪಳನಿಸ್ವಾಮಿಯವರು ಚಿನ್ನಮ್ಮನ ಕಾಲಿಗೆ ನಮಸ್ಕರಿಸಿ ತಮ್ಮ ಒಪ್ಪಿಗೆಯನ್ನ ಸೂಚಿಸುತ್ತಾರೆ.
ಇವಾಗ ನನಗೆ ಬಂದು ಸ್ಪೆಕ್ಯುಲೇಷನ್ ಏನಂದರೆ, ಎಡಪಾಡಿ Palaniswami ಹತ್ರ ಚೀಫ್ ಮಿನಿಸ್ಟರ್ ಲೆಟ್ರ್ ಕೊಡುವಾಗಲೇ ರೆಸಿಗ್ನೇಷನ್ ತಗೊಂಡಿದ್ದಾರೆ. ನಾನು ಯಾವತ್ತು ಕೇಳ್ತೀನೋ ಆವತ್ತು ಟಿ ಟಿ ದಿನಕರನ್ ಹೆಸರಲ್ಲಿ ಕೊಟ್ಟು ಬಿಡಬೇಕು. ಇವಾಗೇನಾಯಿತು, ನನ್ನ ಕುಟುಂಬ ಮಾತ್ರ ತಮಿಳ್ನಾಡಲ್ಲಿ ಪಾಲಿಟಿಕ್ಸ್ ಮಾಡಬೇಕು. AIADMK ಅನ್ನೋದು ಅವ್ರಿಗೆ ಇಂಪಾರ್ಟೆಂಟ್ ಇಲ್ಲ, ನನ್ನ ಕುಟುಂಬ ಅನ್ನೋದು ಇಂಪಾರ್ಟೆಂಟ್. ಇವಾಗ ಜನಗಳೆಲ್ಲ ಒಳ್ಳೆ ಚೆನ್ನತನ ಮಾಡಬೇಕು, ಇದೆಲ್ಲ ಇಲ್ಲ.
ಇದಿಷ್ಟು ಗೋಲ್ಡನ್ ಬೇ ರೆಸಾರ್ಟ್ನ ಸೀಕ್ರೆಟ್ ಕೋಣೆಯಲ್ಲಿ ನಡೆದಂತ ಘಟನೆ. ಪಳನಿಸ್ವಾಮಿಯನ್ನ ಸಿಎಂ ಅಭ್ಯರ್ಥಿ ಎಂದು ಘೋಷಿಸೋಕೋ ಮೊದಲೇ ಶಶಿಕಲಾ ಅವರು ಅವರಿಂದ ರಾಜೀನಾಮೆ ಪತ್ರ ಬರೆಸಿಕೊಂಡಿದ್ರು. ಅಷ್ಟೇ ಅಲ್ಲ, ಸಿಎಂ ಕುರ್ಚಿ ಹತ್ತೋಕೋ ಮೊದಲೇ ಹಲವಾರು ಕಂಡೀಷನ್ಗಳನ್ನ ಹಾಕಿದ್ರು. ಅವುಗಳಿಗೆ ಒಪ್ಪಿಗೆ ಸೂಚಿಸಿದ ಬಳಿಕವೇ ಪಳನಿಸ್ವಾಮಿಯ ಹೆಸರನ್ನ ಘೋಷಿಸಿದ್ರು. ಎಡಪ್ಪಾಡಿ ಪಳನಿಸ್ವಾಮಿಯನ್ನೇ ಮುಖ್ಯಮಂತ್ರಿಯನ್ನಾಗಿ ಮಾಡಿ ಎಂದು ಎಲ್ಲ ಶಾಸಕರಿಗೂ ಸೂಚಿಸಿದ್ರು.
Sasikala ಹಾಕಿರೋ ಕಂಡೀಷನ್ ಪ್ರಕಾರ ಎಡಪ್ಪಾಡಿ Palaniswami ಕೇವಲ ಆರು ತಿಂಗಳು ಮಾತ್ರ ಸಿಎಂ ಆಗಿರ್ತಾರೆ. ಆರು ತಿಂಗಳ ಬಳಿಕ ಏನಾಗುತ್ತೆ? Sasikala ಹಾಕಿರೋ ಇತರೆ ಕಂಡೀಷನ್ಸ್ ಏನು? ಸೆಕೆಂಡ್ ಹಾಫ್ ನಲ್ಲಿ ಏನೆಲ್ಲ ನಡೆಯೋದಿದೆ ಅನ್ನೋದನ್ನ ತೋರಿಸ್ತೀವಿ. ಅದಕ್ಕೂ ಮುನ್ನ ಒಂದು ಸ್ಮಾಲ್ ಬ್ರೇಕ್. Palaniswami ಮುಖ್ಯಮಂತ್ರಿಯಾದ್ರೂ ಅವರು ಯಾವುದೇ ಆದೇಶವನ್ನ ಹೊರಡಿಸುವಂತಿಲ್ಲ, ಯಾವುದೇ ಯೋಜನೆಗೆ ಅನುಮತಿ ನೀಡುವಂತಿಲ್ಲ. ಸರ್ಕಾರದ ಪ್ರತಿ ಕಾರ್ಯವೈಖರಿಯನ್ನು ಪರಪ್ಪನ ಅಗ್ರಹಾರದಿಂದಲೇ ಮಾನಿಟರ್ ಮಾಡಲಾಗುತ್ತೆ. ಯಾಕಂದ್ರೆ Sasikala ಅವರು ಜೈಲು ಸೇರೋಕು ಮುನ್ನ ಇಂಥ ಹಲವಾರು ಕಂಡೀಷನ್ಗಳನ್ನ ಹಾಕಿದ್ದಾರೆ. ಆ ಕಂಡೀಷನ್ಗಳ ಲಿಸ್ಟ್ ನ ನಿಮ್ಗೆ ತೋರಿಸ್ತೀವಿ ನೋಡಿ.
கே Palaniswami என்னும் நான் சட்டப்படி அமைக்கப்பெற்ற இந்திய அரசியலமைப்பின்பால் உண்மையான நம்பிக்கையும் மாறாப்பற்றும் கொண்டிருப்பேன் என்றும், இந்திய நாட்டின் ஒப்பில்லாத முழு முதல் ஆட்சியும் ஒருமையும் நிலைநிறுத்துவேன் என்றும், தமிழ்நாட்டு அரசின் முதலமைச்சராக உண்மையாகவும் உழைச்சான்றின்படியும் என் கடமைகளை நிறைவேற்றுவேன் என்றும், அரசியல் அமைப்பிற்கும் சட்டத்திற்கும் இணங்க அச்சமும் ஒருதலை சார்புமின்றி விருப்பு வெறுப்பை விலக்கி பலதரப்பட்ட மக்கள் அனைவருக்கும் நேர்மையானதை செய்வேன் என்றும் ஆண்டவன் மீது ஆணையிட்டு உறுதிமொழிகிறேன்.
ಇದು ನನಗೆ ಒಲಿದು ಬಂದ ಅದೃಷ್ಟ ಅನ್ನೋ ಸತ್ಯ ತಮಿಳುನಾಡಿನ ಮುಖ್ಯಮಂತ್ರಿಯಾಗಿ ಪ್ರಮಾಣ ವಚನ ಸ್ವೀಕರಿಸಿದ ಪಳನಿಸ್ವಾಮಿಗೆ ಚೆನ್ನಾಗಿ ಗೊತ್ತಿದೆ. ಅದೇ ರೀತಿ ನಾನು ಅಧಿಕಾರ ನಡೆಸೋದು ಕೇವಲ ಆರೇ ತಿಂಗಳು ಅನ್ನೋ ಸತ್ಯವೂ ಅವರಿಗೆ ತಿಳಿದಿದೆ. ಹೀಗಾಗಿ ಇಂಥದ್ದೊಂದು ಅವಕಾಶ ಸಿಕ್ಕಿದ್ದೇ ಪುಣ್ಯ ಎಂದು ಅವರು ಸುಮ್ಮನಿದ್ದಾರೆ. Palaniswami Sasikala ಅವರ ಚಾಯ್ಸ್. ಅಂದಹಾಗೆ Sasikala ಅವರು ನೋಡೋಕೆ ತುಂಬಾನೇ ಗಂಭೀರವಾಗಿ ಕಾಣ್ತಾರೆ. ಅವರ ರಾಜಕೀಯ ಜಾಣ್ಮೆಯನ್ನ ಯಾರೋ ಅರ್ಥ ಮಾಡಿಕೊಳ್ಳೋಕೆ ಆಗೋಲ್ಲ. ಯಾವ ಮಟ್ಟಿಗೆ ಅಂದ್ರೆ, ತಮಿಳುನಾಡಿನಲ್ಲಿ ಅತಿ ಹೆಚ್ಚು ಜನಸಂಖ್ಯೆಯನ್ನ ಹೊಂದಿರೋದು ಗೌಂಡರ್ ಸಮುದಾಯ. ಅದೇ ಗೌಂಡರ್ ಸಮುದಾಯಕ್ಕೆ ಸೇರಿದ ಎಡಪ್ಪಾಡಿ ಪಳನಿಸ್ವಾಮಿಯನ್ನ ಸಿಎಂ ಮಾಡಿದ್ರೆ ಒಂದು ಪ್ರಬಲ ಸಮುದಾಯ Sasikala ಅವರನ್ನ ಬೆಂಬಲಿಸುತ್ತೆ ಅನ್ನೋ ಒಳಸುಳಿ ಇದರಲ್ಲಿ ಅಡಗಿದೆ. ಇನ್ನು ಎಡಪ್ಪಾಡಿ Palaniswami ತಮ್ಮ ರಾಜಕೀಯದ ಆರಂಭದ ದಿನದಿಂದ Sasikala ಮತ್ತು ಮನ್ನಾರ್ಗುಡಿ ಕುಟುಂಬಕ್ಕೆ ನಿಷ್ಠೆಯಿಂದ ಇರುವಂತ ವ್ಯಕ್ತಿ. Panneerselvam ಅವರಿಗೆ ಟಾಂಗ್ ಕೊಡೋಕೆ ಪಳನಿಸ್ವಾಮಿಯೇ ಬೆಟರ್ ಅನ್ನೋ ಆಲೋಚನೆ Sasikala ಅವರದ್ದು. ಅದೇ ಕಾರಣಕ್ಕೆ ಅವರನ್ನ ಸಿಎಂ ಮಾಡಿದ್ದು.
ಎಡಪಾಡಿ Palaniswami ಶಾಸಕ, ಸಂಸದ, ಮಂತ್ರಿಯಾದರೂ ಎಲೆಮರೆಯ ಕಾಯಿಯಂತೆ ಇದ್ರು. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಜಯಲಲಿತಾ ಮತ್ತೆ ಶಶಿಕಲಾ ಬೆಂಗಳೂರಿನ ಜೈಲು ಸೇರಿದಾಗಲೇ ಬೆಳಕಿಗೆ ಬಂದವರು. ಜಯಲಲಿತಾ ನೇಮಿಸಿದ ಐವರ ಸಮಿತಿಯಲ್ಲಿ ಪ್ರಮುಖ ಸ್ಥಾನ ಪಡೆದ ಎಡಪಾಡಿ Palaniswami ಶಶಿಕಲಾಗೆ ಅತ್ಯಂತ ಹತ್ತಿರವಾದವರು. ಮನ್ನಾರ್ಗುಡಿ ಫ್ಯಾಮಿಲಿಗೆ ಅತ್ಯಂತ ನಿಷ್ಠರಾದ ಎಡಪಾಡಿ Palaniswami ಇವತ್ತು ತಮಿಳುನಾಡಿನ ಮುಖ್ಯಮಂತ್ರಿ.
ಹಣಬಲ, ಜಾತಿ ಬಲ ಮತ್ತು ಪ್ರಬಲ ನಾಯಕ ಅನ್ನೋ ಎಲ್ಲ ಅರ್ಹತೆಗಳು ಪಳನಿಸ್ವಾಮಿಗೆ ಇತ್ತು. ಹೀಗಾಗಿ ಶಶಿಕಲಾ ಅವರು ಅವರನ್ನೇ ಸಿಎಂ ಆಗಿ ಆಯ್ಕೆ ಮಾಡಿದ್ರು. ಆದ್ರೆ ಆಯ್ಕೆ ಮಾಡೋಕೋ ಮುನ್ನ ಅವರಿಗೆ ಕೆಲವೊಂದು ಕಂಡೀಷನ್ಗಳನ್ನ ಕೂಡ ಹಾಕಿದ್ದಾರೆ ಎನ್ನಲಾಗ್ತಿದೆ. ಬನ್ನಿ, ಶಶಿಕಲಾ ಹಾಕಿರುವಂತ ಕಂಡೀಷನ್ಗಳೇನು ಅನ್ನೋದನ್ನ ನಿಮಗೆ ತೋರಿಸ್ತೀವಿ. Condition number one, Edappadi Palaniswami C M ಆದರೂ ಸ್ವತಂತ್ರವಾಗಿ ಅಧಿಕಾರ ನಡೆಸೋ ಹಾಗಿಲ್ಲ. ಅವರಿಗೆ ಸಂಪೂರ್ಣ ಸ್ವಾತಂತ್ರ್ಯವನ್ನ ನೀಡಲಾಗಿಲ್ಲ. ಕಂಡೀಷನ್ ನಂಬರ್ ಟು, ಶಶಿಕಲಾ ಅವರು ಜೈಲಿನಲ್ಲಿ ಇರೋದ್ರಿಂದ ಅವರ ಸಹೋದರ ಟಿಟಿವಿ ದಿನಕರನ್ ಸರ್ಕಾರದ ಚುಕ್ಕಾಣಿ ಹಿಡಿದಿರುತ್ತಾರೆ. ಅದಕ್ಕೆ ಸಿಎಂ ಸಹಕರಿಸಬೇಕು. ಕಂಡೀಷನ್ ನಂಬರ್ ತ್ರೀ, ಸರ್ಕಾರದ ಪ್ರತಿಯೊಂದು ಬೆಳವಣಿಗೆಯನ್ನು ಕಡ್ಡಾಯವಾಗಿ ಶಶಿಕಲಾ ಅವರಿಗೆ ತಿಳಿಸಲೇಬೇಕು. ಜೈಲಿನಿಂದಲೇ ಅವರು ಎಲ್ಲವನ್ನ ಮಾನಿಟರ್ ಮಾಡುತ್ತಾರೆ. ಕಂಡೀಷನ್ ನಂಬರ್ ಫೋರ್, ದಿನಕರನ್ ಹಾಗೂ ವೆಂಕಟೇಶ್ ಅವರ ಅನುಮತಿ ಇಲ್ಲದೆ ಸರ್ಕಾರದ ಯಾವುದೇ ದೊಡ್ಡ ಯೋಜನೆಗೆ ಅನುಮತಿ ನೀಡುವಂತಿಲ್ಲ. ಕಂಡೀಷನ್ ನಂಬರ್ ಫೈವ್, ಎಡಪ್ಪಾಡಿ ಪಳನಿಸ್ವಾಮಿಯವರು ಮುಖ್ಯಮಂತ್ರಿಯಾಗಿದ್ರು. ದಿನಕರನ್ ಮತ್ತು ವೆಂಕಟೇಶ್ ಅವರ ಅನುಮತಿ ಇಲ್ಲದೆ ಯಾವುದೇ ಆದೇಶವನ್ನ ಮಾಡುವಂತಿಲ್ಲ. ಕಂಡೀಷನ್ ನಂಬರ್ ಸಿಕ್ಸ್, ಪಕ್ಷದ ಒಳಿತಿಗಾಗಿ ಹಾಗೂ ಜಯಲಲಿತಾ ಅವರ ಆಶಯದಂತೆ ಶಶಿಕಲಾ ಅವರು ಹೇಳಿದಾಗ ಮುಖ್ಯಮಂತ್ರಿ ಸ್ಥಾನವನ್ನ ಬಿಟ್ಟು ಕೊಡಲೇಬೇಕು. ಇವಿಷ್ಟು ಶಶಿಕಲಾ ಅವರು ಹಾಕಿರುವಂತಹ ಪ್ರಮುಖವಾದ ಕಂಡೀಷನ್ಗಳು. ಪಳನಿಸ್ವಾಮಿಯವರು ಕೂಡ ಈ ಎಲ್ಲ ಕಂಡೀಷನ್ಗಳಿಗೆ ಒಪ್ಪಿಗೆ ಸೂಚಿಸಿದ್ದಾರೆ. ಅಂದಹಾಗೆ ಶಶಿಕಲಾ ಅವರು ಆರು ತಿಂಗಳ ಬಳಿಕ ಪಳನಿಸ್ವಾಮಿಯನ್ನ ಕೆಳಗಿಳಿಸುತ್ತಾರೆ ಎನ್ನಲಾಗ್ತಿದೆ. ಆ ಪ್ರಕಾರ Palaniswami ಕೆಳಗಿಳಿದದ್ದೇ ಆದರೆ ಮುಖ್ಯಮಂತ್ರಿ ಯಾರಾಗ್ತಾರೆ? ಈ ಪ್ರಶ್ನೆಗೆ ಸ್ವತಃ ಶಶಿಕಲಾ ಅವರೇ ಉತ್ತರ ಕೊಟ್ಟಿದ್ದಾರೆ. ಆ ವ್ಯಕ್ತಿ ಬೇರಾರು ಅಲ್ಲ, ಅದು ಇವರೇ, ಶಶಿಕಲಾ ಅವರ ಸಹೋದರ ಟಿಟಿವಿ ದಿನಕರನ್. ಟಿಟಿವಿ ದಿನಕರನ್ ಶಶಿಕಲಾ ಜೈಲು ಸೇರೋಕೋ ಮುನ್ನ AIADMK ಪಕ್ಷದ ಉಪ ಪ್ರಧಾನ ಕಾರ್ಯದರ್ಶಿಯನ್ನಾಗಿ ನೇಮಕ ಮಾಡಿದ್ದಾರೆ. ಇವರು ಮಾಜಿ ಸಂಸದರು ಹೌದು. ಎರಡ್ ಸಾವಿರದ ಹನ್ನೊಂದರವರೆಗೆ ಪಕ್ಷದಲ್ಲಿ ಸಕ್ರಿಯರಾಗಿದ್ದವರು. ಆದರೆ ಎರಡ್ ಸಾವಿರದ ಹನ್ನೊಂದರಲ್ಲಿ ಜಯಲಲಿತಾ ಅವರು ಶಶಿಕಲಾ ಕುಟುಂಬದವರನ್ನೆಲ್ಲ ಪಕ್ಷದಿಂದ ದೂರ ಇಡ್ತಾರೆ. ಅಲ್ಲಿಂದ ತೆರೆಮರೆಯಲ್ಲೇ ರಾಜಕಾರಣ ಮಾಡ್ತಾ ಬಂದ ವ್ಯಕ್ತಿ ದಿನಕರನ್.
ಜಯಲಲಿತಾ ಅವರ ನಿಧನದ ಬಳಿಕ ಶಶಿಕಲಾ ಅವರೇ ಸಿಎಂ ಆಗೋಕೆ ಮುಂದಾದ್ರು. ಅದು ಸಾಧ್ಯವಾಗದೇ ಇದ್ರೆ ನಮ್ಮದೇ ಕುಟುಂಬದ ಓರ್ವ ವ್ಯಕ್ತಿ ಸಿಎಂ ಆಗಬೇಕು ಎಂದು ಬಯಸಿದ್ರು. ಸದ್ಯಕ್ಕದು ಸಾಧ್ಯವಾಗಲಿಲ್ಲ. ಹೀಗಾಗಿ ತರಾತುರಿಯಲ್ಲಿ ದಿನಕರನ್ ಅವರನ್ನ ಪಕ್ಷಕ್ಕೆ ಸೇರಿಸಿಕೊಂಡು ಆರು ತಿಂಗಳಲ್ಲಿ ಶಾಸಕರೆಲ್ಲರನ್ನೂ ವಿಶ್ವಾಸಕ್ಕೆ ತೆಗೆದುಕೊಳ್ಳುವಂತೆ ಸೂಚಿಸಿದ್ದಾರೆ ಎನ್ನಲಾಗ್ತಿದೆ. ಅಷ್ಟೇ ಅಲ್ಲ, ಆರು ತಿಂಗಳಲ್ಲಿ ಇಡೀ ಸರ್ಕಾರವನ್ನ ಕಂಟ್ರೋಲ್ನಲ್ಲಿ ಇಟ್ಟುಕೊಳ್ಳುವಂತೆಯೂ ಹೇಳಿದ್ದಾರೆ. ಆ ಮೂಲಕ ಮುಂದಿನ ಸಿಎಂ ಆಗಲು ವೇದಿಕೆ ಸಿದ್ಧಗೊಳಿಸಿಕೊಳ್ಳಲು ಸೂಚನೆ ನೀಡಿದ್ದಾರೆ. ಅಲ್ಲಿಗೆ ಅಧಿಕಾರಕ್ಕೆ ಬಂದ ಒಂದೇ ವರ್ಷದಲ್ಲಿ ತಮಿಳುನಾಡು ಮೂವರು ಮುಖ್ಯಮಂತ್ರಿಗಳನ್ನ ನೋಡಿದಂತಾಗುತ್ತೆ.
ಒಂದೆಡೆ ಶಶಿಕಲಾ ತನ್ನದೇ ಆದ ಪ್ಲಾನ್ಗಳನ್ನ ಮಾಡಿದ್ದಾರೆ, ಇನ್ನೊಂದೆಡೆ ಸರ್ಕಾರ ಹೆಚ್ಚು ದಿನ ಉಳಿಯೋಕೆ ಸಾಧ್ಯವಿಲ್ಲ ಎನ್ನಲಾಗ್ತಿದೆ. ಅದು ಏಕೆ ಅನ್ನೋದನ್ನ ನಿಮ್ಗೆ ತೋರಿಸ್ತೀವಿ. ಅದಕ್ಕೂ ಮುನ್ನ ಒಂದು ಸ್ಮಾಲ್ ಬ್ರೇಕ್. ಶತಾಯಗತಾಯ ಸಿಎಂ ಆಗ್ಬೇಕು ಎನ್ನುತ್ತಿದ್ದ ಶಶಿಕಲಾ ಜೈಲ್ ಸೇರಿದ್ರು. ಆದ್ರೆ ತಮ್ಮದೇ ಬಲಗೈ ಬಂಟನನ್ನ ಸಿಎಂ ಕುರ್ಚಿಯ ಮೇಲೆ ಕೂರಿಸಿದ್ರು. ಆತನ ಮೇಲೆ ಹಿಡಿತ ಸಾಧಿಸೋಕೆ ತಮ್ಮ ರಕ್ತ ಸಂಬಂಧಿಗಳನ್ನ ಹಿಂದೆ ಬಿಟ್ರು. ಇತ್ತ ಗಾಯಗೊಂಡ ಹಾವಿನಂತಾಗಿರೋ Panneerselvam ಸರ್ಕಾರ ಉರುಳಿಸೋಕೆ ತಂತ್ರ ಹೆಣೆಯುತ್ತಿದ್ದಾರೆ. ಹೀಗಿರುವಾಗ ಸರ್ಕಾರ ಎಷ್ಟ್ ದಿನ ಇರುತ್ತೆ? ಬನ್ನಿ ತೋರಿಸ್ತೀವಿ.
ಅರವತ್ತೆರಡು ವರ್ಷದ Palaniswami ತಮಿಳುನಾಡಿನ ಮಟ್ಟಿಗೆ ತುಂಬಾ ಪ್ರಭಾವಿ ನಾಯಕರೇನೂ ಅಲ್ಲ. ಆದರೆ ಅವರ ಮೇಲೆ ಶಶಿಕಲಾ ಅವರ ಶ್ರೀರಕ್ಷೆ ಇದೆ, ಮನ್ನಾರ್ಗುಡಿ ಕುಟುಂಬದ ಆಶೀರ್ವಾದವಿದೆ. ಆ ಆಶೀರ್ವಾದವೇ ಇಂದು ಅವರನ್ನ ಮುಖ್ಯಮಂತ್ರಿಯಾಗುವಂತೆ ಮಾಡಿದ್ದು. ಅಂದಹಾಗೆ ಅವರ ರಾಜಕೀಯ ಬದುಕಿನಲ್ಲಿ ಸಾಕಷ್ಟು ಸೋಲು ಗೆಲುವುಗಳನ್ನು ಕಂಡಿದ್ದಾರೆ. ಸಾವಿರದ ಒಂಬೈನೂರ ತೊಂಬತ್ತಾರರ ವಿಧಾನಸಭೆ, ಎರಡ್ ಸಾವಿರದ ನಾಲ್ಕರ ಲೋಕಸಭೆ ಹಾಗೂ ಎರಡ್ ಸಾವಿರದ ಆರರ ವಿಧಾನಸಭಾ ಚುನಾವಣೆಗಳಲ್ಲಿ Palaniswami ಸೋಲು ಅನುಭವಿಸಿದ್ರು. ಆದ್ರವರಿಗೆ ಯಾವತ್ತೂ ಟಿಕೆಟ್ ಸಿಗೋದು ಕಷ್ಟವಾಗ್ಲೇ ಇಲ್ಲ. ಶಶಿಕಲಾ ಅವರ ಪ್ರಭಾವದಿಂದ ಅವರು ಪ್ರತಿ ಚುನಾವಣೆಯಲ್ಲೂ ಟಿಕೆಟ್ ಪಡೆಯುತ್ತಿದ್ರು. ಇನ್ನು ಸಾವಿರದ ಒಂಬೈನೂರ ಎಂಬತ್ತೊಂಬತ್ತು, ಸಾವಿರದ ಒಂಬೈನೂರ ತೊಂಬತ್ತೊಂದು, ಎರಡ್ ಸಾವಿರದ ಹನ್ನೊಂದು ಹಾಗೂ ಎರಡ್ ಸಾವಿರದ ಹದಿನಾರರ ವಿಧಾನಸಭಾ ಚುನಾವಣೆಗಳಲ್ಲಿ Palaniswami ಶಾಸಕರಾಗಿ ಆಯ್ಕೆಯಾಗಿದ್ರು. ಎರಡ್ ಸಾವಿರದ ಹನ್ನೊಂದರ ಚುನಾವಣೆಯಲ್ಲಿ ಗೆದ್ದ Palaniswami ರಾಜ್ಯದ ಪ್ರಮುಖ ಖಾತೆಗಳಲ್ಲಿ ಒಂದಾದ ಪಿಡಬ್ಲ್ಯೂಡಿ ಖಾತೆ ಸಚಿವರಾಗಿದ್ರು. ಜಯಲಲಿತಾ ಅವರು ಎರಡು ಬಾರಿ ಸಚಿವ ಸಂಪುಟವನ್ನ ಬದಲಾಯಿಸಿದ್ರು. ಯಾವತ್ತೂ ಪಳನಿಸ್ವಾಮಿಯನ್ನ ಬದಲಿಸಲಿಲ್ಲ. ಅದಕ್ಕೆ ಕಾರಣ ಶಶಿಕಲಾ ಅವರ ಪ್ರಭಾವವೇ ಆಗಿತ್ತು.
ಇಂದು ಅದೇ Sasikala ಅವರ ಪ್ರಭಾವದಿಂದ Palaniswami ಮುಖ್ಯಮಂತ್ರಿಯಾಗಿದ್ದಾರೆ. ಹಾಗಂತ ಈ ಸರ್ಕಾರ ಉಳಿದ ನಾಲ್ಕೂವರೆ ವರ್ಷಗಳನ್ನ ಪೂರೈಸುತ್ತೆ ಅನ್ನೋ ವಿಶ್ವಾಸ ಯಾರಲ್ಲೋ ಇಲ್ಲ. ಯಾಕಂದ್ರೆ Palaniswami ಯ ಬಗ್ಗೆ ಜನರಲ್ಲಿ ಅಂತ ಒಳ್ಳೆಯ ಅಭಿಪ್ರಾಯಗಳಿಲ್ಲ. Palaniswami ಭ್ರಷ್ಟಾಚಾರಕ್ಕೆ ಅವಕಾಶ ನೀಡುತ್ತಾರೆ ಅನ್ನೋ ಭಾವನೆ ಇದೆ. ಅಷ್ಟೇ ಅಲ್ಲ, Palaniswami ಯ ಹೆಸರಿನಲ್ಲಿ ಮನ್ನಾರ್ಗುಡಿ ಫ್ಯಾಮಿಲಿ ಅಧಿಕಾರ ನಡೆಸುತ್ತೆ ಎನ್ನಲಾಗುತ್ತಿದೆ. ಇನ್ನು ಆರು ತಿಂಗಳ ಬಳಿಕ ಅಕಸ್ಮಾತ್ ದಿನಕರನ್ ಮುಖ್ಯಮಂತ್ರಿ ಸ್ಥಾನವನ್ನ ಅಲಂಕರಿಸೋಕೆ ಬಂದ್ರೆ ಸ್ವತಃ AIADMK ಪಕ್ಷದ ಸಾಕಷ್ಟು ಶಾಸಕರು ಬೆಂಬಲ ನೀಡೋದಿಲ್ಲ ಎನ್ನಲಾಗ್ತಿದೆ. ಅಲ್ಲಿಗೆ ಮಧ್ಯಂತರ ಚುನಾವಣೆ ಎದುರಾದ್ರೂ ಅಚ್ಚರಿ ಪಡಬೇಕಿಲ್ಲ. ಇನ್ನು ಈಗಾಗಲೇ ಗಾಯಗೊಂಡ ಹಾವಿನಂತಾಗಿರೋ Panneerselvam ಅವರು ಈಗಿನಿಂದಲೇ ಸರ್ಕಾರ ಉರುಳಿಸೋಕೆ ಯೋಜನೆ ರೂಪಿಸುತ್ತಿದ್ದಾರೆ. ಬಹುಮತ ಯಾಚನೆ ವೇಳೆ ಮತ ಚಲಾಯಿಸದಿರಲು ನಿರ್ಧರಿಸಿದ್ದಾರೆ. ಅಷ್ಟೇ ಅಲ್ಲ, Sasikala ಅವರಿಂದ ಆಯ್ಕೆಯಾದವರು ಸಿಎಂ ಕುರ್ಚಿಯಲ್ಲಿ ಇರಬಾರದು, ಅದಕ್ಕೆ ನಾವು ಅವಕಾಶ ಕೊಡುವುದಿಲ್ಲ ಎಂದಿದ್ದಾರೆ. ಈ ಎಲ್ಲ ಬೆಳವಣಿಗೆಗಳನ್ನ ಗಮನಿಸಿದ್ರೆ AIADMK ಸರ್ಕಾರ ಹೆಚ್ಚು ದಿನ ಅಧಿಕಾರದಲ್ಲಿ ಇರೋದಿಲ್ಲ ಅನಿಸೋದು ಸಹಜ. ಸರ್ಕಾರ ಪೂರ್ಣ ಅವಧಿಯನ್ನ ಮುಗಿಸೋದು ಕಷ್ಟ. ಹೀಗಾಗಿ ತಮಿಳುನಾಡಿನಲ್ಲಿ ಯಾವ ಸಂದರ್ಭದಲ್ಲಿ ಬೇಕಿದ್ರೂ ಮಧ್ಯಂತರ ಚುನಾವಣೆ ಎದುರಾಗಬಹುದು ಎನ್ನಲಾಗ್ತಿದೆ. ಅದೇನೇ ಇರಲಿ, ತಮಿಳುನಾಡಿನಲ್ಲಿ ನಡೆಯುತ್ತಿರೋ ಒಂದೊಂದು ರಾಜಕೀಯ ಬೆಳವಣಿಗೆ ಈಗ ಇಡೀ ದೇಶದ ಗಮನ ಸೆಳೆದಿದೆ. ನಿಮ್ಗೆಲ್ಲ ಗೊತ್ತಿರಬಹುದು, ಜಯಲಲಿತಾ ಅವರು ಅಧಿಕಾರದಲ್ಲಿ ಇದ್ದಷ್ಟು ದಿನ ತಮಿಳುನಾಡಿನ ಬಗ್ಗೆ ದೇಶದಲ್ಲಿ ಯಾವತ್ತೂ ಹೆಚ್ಚು ಚರ್ಚೆ ಮಾಡುತ್ತಿರಲಿಲ್ಲ. ಆದರೆ ಇಂದು ಅದೇ ತಮಿಳುನಾಡೇ ಚರ್ಚೆಯ ವಸ್ತು. ಅದಕ್ಕೆ ಕಾರಣವೇ ಅಲ್ಲಿನ ರಾಜಕಾರಣ.
ತಮಿಳುನಾಡಿನ ರಾಜಕೀಯ ಗಲಾಟೆ ತಣ್ಣಗಾಗಿದೆ ಅಂತಾನೆ ಎಲ್ಲ ಅಂದ್ಕೊಂಡಿದ್ದಾರೆ. ಆದ್ರೆ ಇದು ಕ್ಷಣಿಕ ಮಾತ್ರ. ಮುಂದೆ ಮಾರಿ ಹಬ್ಬವೇ ನಡೆಯೋದಿದೆ. ಅಲ್ಲಿವರೆಗೆ ಜಸ್ಟ್ ವೆಯ್ಟ್ ಅಂಡ್ ಸಿ. ಇದು ಈ ಹೊತ್ತಿನ ವಿಶೇಷ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಟಿವಿ ನೈನ್.